ಹಲೋ ವಿದ್ಯಾರ್ಥಿಗಳೇ, welcome back to Jakar Academy. So ಇವತ್ತು ನಾವು ನಮ್ಮ ಪಾಠ ಒಂಬತ್ತು ತೃತೀಯ ಭಾಷೆ ಥರ್ಡ್ ಲ್ಯಾಂಗ್ವೇಜ್ ಹಿಂದಿ ವಿಷಯಕ್ಕೆ ಸಂಬಂಧಿಸಿದಂತೆ ಇಮಾನ್ದಾರೋಂ ಕೆ ಸಮ್ಮೇಳನ್ ಮೇ ಎರಡು ಸಾವಿರದ ಇಪ್ಪತ್ನಾಲ್ಕು ವಾರ್ಷಿಕ ಪರೀಕ್ಷೆಗೆ ವಾರ್ಷಿಕ ಪರೀಕ್ಷೆಗೆ ಯಾವೆಲ್ಲ ಇಂಪಾರ್ಟೆಂಟ್ ಪ್ರಶ್ನೆಗಳು ಈ ವರ್ಷ ಬರ್ತವೆ ಅನ್ನೋದನ್ನು ನೋಡೋಣ. ಸೊ ಅದಕ್ಕಿಂತ ಮುಂಚೆ ಪ್ರತಿ ವಿಡಿಯೋದಂತೆ ನಾವು ಅದಕ್ಕಿಂತ ಮುಂಚೆ ಯಾವೆಲ್ಲ ಈಗಿನವರೆಗೆ ಪ್ರಶ್ನೆಗಳನ್ನು ಕೇಳಲಾಗಿದೆ, ಯಾವ ಯಾವ ವರ್ಷದಲ್ಲಿ ಎಂತಹ ಪ್ರಶ್ನೆ ಸ್ವರೂಪಗಳನ್ನು ಕೇಳಲಾಗಿದೆ ಅದನ್ನು ತಿಳಿದುಕೊಳ್ಳೋದು ಬಹಳಷ್ಟು ಮುಖ್ಯವಾಗಿರುವಂಥದ್ದು. ಸೊ ಬನ್ನಿ ಅದರ ಕಡೆಗೆ ಸಾಗೋಣ. ಸೊ ಮೊಟ್ಟ ಮೊದಲನೇದಾಗಿ ನಾವು ನೋಡೋದಾದರೆ ಜೂನ್ ಎರಡು ಸಾವಿರದ ಹದಿನೈದಕ್ಕೆ ಲೇಖಕ್ ದೂಸರೆ ದರ್ಜೆ ಮೇ ಕ್ಯೂ ಸಫರ್ ಕರ್ನಾ ಚಾಹತೆ थे ಎನ್ನುವಂಥ ಪ್ರಶ್ನೆಯನ್ನು ಕೇಳಲಾಗಿತ್ತು. ಒಂದು ಅಂಕಕ್ಕೆ ಈ ಒಂದು ಪ್ರಶ್ನೆಯನ್ನು ಕೇಳಲಾಗಿತ್ತು. ಅದೇ ತರ ಇನ್ನೊಂದು ಪ್ರಶ್ನೆ ಅದೇ ವರ್ಷ ಏನು ಕೇಳಿದ್ರು ಅಂದ್ರೆ ಜೋಡ್ಕರ್ ಲಿಖಿ ಅಂದ್ರೆ ಹೊಂದಿಸಿ ಬರೀ ಪ್ರಶ್ನೆಯನ್ನ ಕೇಳಿದ್ರು. ಏನಾಗಿತ್ತು ಹೊಂದಿಸಿ ಬರೀರಿ ಅಂದ್ರೆ ಇಮಾನ್ದಾರೋಂ ಕೆ ಸಮ್ಮೇಳನ್ ಮೇ ಅಂತ ಒಂದ್ ಸೈಡ್ ಕೊಟ್ಟಿದ್ರು. ಅದರ ಹೊಂದಿಸಿ ಬರೀರಿ ಅದರ ಮುಂದಿನ ಜೋಡಿ ಶಬ್ದ ಜೋಡಿ ವಾಕ್ಯ ಯಾವ್ದಾಗಿತ್ತು? ಹರಿಶಂಕರ್ ಪರ್ಸಾಯಿ ಎನ್ನುವುದಾಗಿತ್ತು. ಏಕ್ ಅಂಕಕ್ಕೆ ಪ್ರಶ್ನೆ ಪೂಛಾ ಗಯಾ ಥಾ. ಅದೇ ತರ ಅದೇ ವರ್ಷ ಮತ್ತೆ ಅನುರೂಪತದಿಂದನೂ ಕೂಡ ಪ್ರಶ್ನೆಯನ್ನ ಕೇಳಿದ್ರು. ಏನ್ ಕೇಳಿದ್ರಪ್ಪ ಅಂದ್ರೆ ಗಿಲ್ಲು ರೇಖಾಚಿತ್ರ ಸಾಹಿತ್ಯದ ಯಾವ ವಿಧ, ಗಿಲ್ಲು ಇಲ್ಲಿ ಸಂಬಂಧ ಏನಿದೆ ಅಂದ್ರೆ ಸಾಹಿತ್ಯದ ಯಾವ ವಿಧ ಎನ್ನುವುದನ್ನು ಕೊಟ್ಟಿದ್ರು. ಸೊ ಇನ್ನೊಂದು ಮುಂದ್ಗಡೆ ಏನ್ ಕೊಟ್ಟಿದ್ರಪ್ಪ ಅಂತಂದ್ರೆ ईमानदारों के सम्मेलन में डैश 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 डैश. तो ईमानदारों के सम्मेलन में क्या है? यह एक ವ್ಯಂಗ್ಯ ರಚನಾ है. ಇಲ್ಲಿ ಮುಂದ್ಗಡೆ ಏನು ಉತ್ತರ ಆಗಬೇಕಾಗಿತ್ತು? ವ್ಯಂಗ್ಯ ರಚನಾ ಎನ್ನುವುದು ಆಗಬೇಕಾಗಿತ್ತು. ಸೊ ಇದನ್ನ ಒಂದು ಅಂಕಕ್ಕೆ ಮಕ್ಕಳೇ ಕೇಳಿದ್ರು. ಸೊ ಒಟ್ಟಾಗಿ ನಾವು ನೋಡುವುದಾದ್ರೆ ಎರಡ್ ಸಾವಿರದ ಹದಿನೈದು ಜೂನ್ಗೆ ನಮಗೆ ಮೂರು ಅಂಕಗಳನ್ನ ಮಕ್ಕಳೇ ಕೇಳಿದ್ದಾರೆ. ಇನ್ನು ಮುಂದೆ ಜೂನ್ ಎರಡ್ ಸಾವಿರದ ಹದಿನಾರಕ್ಕೆ ನೋಡುವುದಾದ್ರೆ ಒಂದು ಪ್ರಶ್ನೆ ಮೂರು ಅಂಕದ ಒಂದೇ ಪ್ರಶ್ನೆಯನ್ನು ಕೇಳಿದ್ರು. ಮಂತ್ರಿ ಜಿ ಕೋ ಲೇಖಕ್ ಪರ್ಸಾಯಿ ಜಿ ನೆ ಕ್ಯಾ ಸಮझಾಯ್ ಅನ್ನುವಂಥದ್ದು ಮೂರು ಪ್ರಶ್ನೆಗೆ ಒಂದು ಅಂಕವನ್ನು ಕೇಳಲಾಗಿತ್ತು. ಸೊ ಎರಡ್ ಸಾವಿರದ ಹದಿನಾಲ್ಕಕ್ಕೂ ಕೂಡ ಮೂರು ಅಂಕದ್ದು ಒಂದು ಪ್ರಶ್ನೆಯನ್ನು ಮಕ್ಕಳೇ ಕೇಳಲಾಗಿತ್ತು. ಅದೇ ತರ ನಾವು ನೋಡುವುದಾದ್ರೆ ಜೂನ್ ಎರಡ್ ಸಾವಿರದ ಹದಿನೇಳಕ್ಕೆ ನಾವು ನೋಡುವುದಾದ್ರೆ ಲೇಖಕ್ ಕಿ ಸ್ಟೇಷನ್ ಪರ್ ಮಾಲಿಕ್ ಯಾದ್ ಕ್ಯೂ ಆಯಿ ಎನ್ನುವಂಥದ್ದು ಒಂದು ಅಂಕದ ಪ್ರಶ್ನೆಯನ್ನ ಕೇಳಿದ್ರು ಮಕ್ಕಳೇ. ಸೊ ಅದೇ ತರ ನಾವು ನೋಡುವುದಾದ್ರೆ ಜೋಡ್ಕರ್ ಲಿಖಿನ್ ಇಲ್ಲಿನೂ ಕೂಡ ಜೋಡ್ಕರ್ ಲಿಖಿ ಅಂದ್ರೆ ಹೊಂದಿಸಿ ಬೇರೆ ಕೇಳಿದ್ರು. ಏನ್ ಕೇಳಿದ್ರು? ಇಮಾನ್ದಾರೋಂ ಕೆ ಸಮ್ಮೇಳನಕ್ಕೆ ಮುಖ್ಯ ಅತಿಥಿ. ಸೊ ಅದರ ಬಗ್ಗೆ ಅದರ ಮುಂದೆ ಜೋಡ್ಕರ್ ಲಿಖಿ ಏನಂತ ಬರೀಬೇಕಾಗಿತ್ತು? ಲೇಖಕ್ ಎನ್ನುವಂಥದ್ದು ಅಲ್ಲಿ ಆಪ್ಷನ್ ಕೊಟ್ಟಿದ್ರು. ಸೊ ಲೇಖಕ್ ಎನ್ನುವಂಥ ಸರಿಯಾಗಿ ಉತ್ತರ ಇತ್ತು. ಸೊ ಒಂದು ಅಂಕಕ್ಕೆ ಜೋಡ್ಕರ್ ಲಿಖಿಯದಿಂದ ಅಂದ್ರೆ ಹೊಂದಿಸಿ ಬರೆದಿಂದ ಪ್ರಶ್ನೆಯನ್ನ ಕೇಳಲಾಗಿತ್ತು. ಅದೇ ತರ ಇನ್ನೊಂದು ಪ್ರಶ್ನೆಯನ್ನು ಕೇಳಿದ್ರು ಅನುರೂಪತಾದಿಂದ. ಅನುರೂಪತಾದಿಂದ ಒಂದು ಪ್ರಶ್ನೆಯನ್ನು ಕೇಳಿದ್ರು. ಆ ಪ್ರಶ್ನೆ ಯಾವ್ದಾಗಿತ್ತು ಅಂದ್ರೆ ಮಕ್ಕಳೇ ಬಸಂತ್ ಕಿ ಸಚ್ಚಾಯಿ ಏಕಾಂಕಿ ಇಮಾನ್ದಾರೋಂ ಕೆ ಸಮ್ಮೇಳನ್ ಮೇ ಡ್ಯಾಶ್ ಡ್ಯಾಶ್ ಎನ್ನುವಂಥದ್ದು. ಸೊ ಇಲ್ಲಿನೂ ಕೂಡ ನಾವು ನೋಡುವುದಾದ್ರೆ ಸಾಹಿತ್ಯದ ವಿಧವನ್ನು ಕೊಟ್ಟಿದ್ದಾರೆ. ಬಸಂತ್ ಕಿ ಏಕ ಇದೊಂದು ಏಕಾಂಕಿ ಆಗಿತ್ತು. ಇಮಾನ್ದಾರೋಂ ಕೆ ಸಮ್ಮೇಳನ್ ಮೇ ಹೋದ ವರ್ಷನೂ ಕೂಡ ಕೇಳಿದ್ರು ಅಂದ್ರೆ ಎರಡ್ ಸಾವಿರದ ಹದಿನೈದಕ್ಕೆ ಅದೇನಾಗಿತ್ತು? ವ್ಯಂಗ್ಯ ರಚನೆ ಅಂತ ನಮ್ಮ ಉತ್ತರ ಆಗಬೇಕಾಗಿತ್ತು, ವ್ಯಂಗ್ಯ ರಚನೆ. ಸೊ ಮಕ್ಕಳೇ ಈ ಸಾಹಿತ್ಯದ ವಿಧವನ್ನ ನೆನಪಿಟ್ಕೊಳ್ಳೋದು ಬಹಳಷ್ಟು ಮುಖ್ಯವಾಗಿರುವಂಥದ್ದು. ಯಾವುದು ಕಹಾನಿ ಇದೆ, ಯಾವುದು ಕಥೆ ಇದೆ, ಯಾವುದು ಆತ್ಮಕಥಾ ಹೈ, ಕೌನ್ಸಿ ಜೀವನಿ ಹೈ, ಕೌನ್ಸಿ ವ್ಯಕ್ತಿ ಪರಿಚಯ ಹೈ, ಅದು ಬಹಳಷ್ಟು ಮುಖ್ಯವಾಗಿರುವಂಥದ್ದು. ಸೊ ಇಲ್ಲಿಂದನೂ ಕೂಡ ಒಂದು ಅಂಕವನ್ನು ನಮಗೆ ಇಲ್ಲಿಂದ ಸಿಗ್ತಾ ಇತ್ತು.
ಸೊ ಇಲ್ಲಿ ನೋಡುವುದಾದ್ರೆ ಎರಡ್ ಸಾವಿರದ ಹದಿನೇಳಕ್ಕೂ ಕೂಡ ಮೂರು ಅಂಕಗಳನ್ನ ಇಮಾನ್ದಾರೋಂ ಕೆ ಸಮ್ಮೇಳನ ಮೇ ಪಾಠದಿಂದ ಮಕ್ಕಳೇ ನಮಗೆ ಕೇಳೇ ಕೇಳಿದ್ದಾರೆ. ಇನ್ನು ಜೂನ್ ಎರಡ್ ಸಾವಿರದ ಹದಿನೇಳಕ್ಕೆ ನೋಡುವುದಾದ್ರೆ ಲೇಖಕ್ ಪರ್ಸಾಯಿ ಜಿನೆ ಕಮ್ರಾ ಛೋಡ್ಕರ್ ಜಾನೆ ಕಾ ನಿರ್ಣಯ ಕ್ಯೂ ಲಿಯಾ ಎನ್ನುವಂಥದ್ದು ಪ್ರಶ್ನೆಯನ್ನ ಒಂದು ಅಂಕಕ್ಕೆ ಮಕ್ಕಳೇ ಕೇಳಲಾಗಿತ್ತು. ಅದೇ ತರಹ ನಾವು ನೋಡುವುದಾದ್ರೆ ಇನ್ನೊಂದು ಪ್ರಶ್ನೆಯನ್ನ ಕೇಳಿದ್ರು, ಚಪ್ಪಲೋಂ ಕಿ ಚೋರಿ ಹೋನೆ ಪರ್ ಇಮಾನ್ದಾರ್ ಡೆಲಿಗೇಟ್ನೆ ಕ್ಯಾ ಸುझಾವ್ ದಿಯಾ ಎನ್ನುವಂಥ ಪ್ರಶ್ನೆಯನ್ನ ಎರಡು ಅಂಕಕ್ಕೆ ಕೇಳಿದ್ರು ಮಕ್ಕಳೇ. ಸೊ ಒಟ್ಟಿಗಾಗಿ ಇಲ್ಲಿನೂ ಕೂಡ ಜೂನ್ ಎರಡ್ ಸಾವಿರದ ಹದಿನೇಳಕ್ಕೆ ಮೂರು ಅಂಕಗಳು ಈ ಒಂದು ಪಾಠದಿಂದ ಬಂದಿದ್ವು. ಸೊ ಇನ್ನು ಮುಂದುವರೆದು ಎರಡ್ ಸಾವಿರದ ಹದಿನೆಂಟಕ್ಕೆ ನಮ್ಮ ಸಿಲೆಬಸ್ ಚೇಂಜ್ ಆಗ್ತದೆ, ಆದರೆ ಈ ಪಾಠ ಇಲ್ಲಿನೂ ಕೂಡ ಉಳಿಸ್ಕೊಳ್ಳಲಾಗಿತ್ತು. ಎರಡ್ ಸಾವಿರದ ಹದಿನೆಂಟರಲ್ಲಿ ನಾವು ನೋಡುವುದಾದ್ರೆ ಪರ್ಸಾಯಿ ಜಿ ಕೋ ಸಮ್ಮೇಳನ್ ಮೇ ಕ್ಯೌ ಬುಲಾಯಾ ಗಯಾ ಥಾ ಎನ್ನುವಂಥ ಪ್ರಶ್ನೆಯನ್ನ ಒಂದು ಅಂಕಕ್ಕೆ ಮಕ್ಕಳೇ ಕೇಳಿದ್ರು. ಸೊ ಅದೇ ತರಹ ಅನುರೂಪತಾ ಒಂದು ಪ್ರಶ್ನೆಯನ್ನ ಕೇಳಿದ್ರು. ಅನುರೂಪತಾದಲ್ಲಿ ಏನ್ ಕೇಳಿದ್ರಪ್ಪ ಅಂತಂದ್ರೆ ಮೇರಾ ಬಚ್ಪನ್ ಆತ್ಮಕಥಾ ಇಮಾನ್ದಾರೋಂ ಕೆ ಸಮ್ಮೇಳನ್ ಮೇ ಡ್ಯಾಶ್ ಡ್ಯಾಶ್ ಡ್ಯಾಶ್. ಸೊ ಮಕ್ಕಳೇ ಇಲ್ಲಿ ಬಹಳಷ್ಟು ಸಲ ಅನುರೂಪತಾದಲ್ಲಿ ಇದೇ ಪ್ರಶ್ನೆಯನ್ನ ಕೇಳಿದ್ದಾರೆ. ಮೇರಾ ಬಚ್ಪನ್ ಸಾಹಿತ್ಯದ ವಿಧ ಯಾವುದಾಗಿತ್ತು? ಆತ್ಮಕಥಾ. ಇಮಾನ್ದಾರೋಂ ಕೆ ಸಮ್ಮೇಳನ್ ಮೇ ಯಾವಾಗಲಿಂದ ಹೇಳಿದಂತೆ ವ್ಯಂಗ್ಯ ರಚನಾ ಎನ್ನುವಂಥದ್ದು, ವ್ಯಂಗ್ಯ ರಚನಾ ಇದನ್ನು ಬಹಳಷ್ಟು ಮುಖ್ಯವಾಗಿರುವಂಥದ್ದು ಮಕ್ಕಳು. ಇದನ್ನ ಸಾಹಿತ್ಯದ ವಿಧವನ್ನ ಎಲ್ಲ ಪಾಠಗಳನ್ನ ಒಂದು ಸಲ ನೋಡ್ಕೊಳ್ಳಿ. ಸೊ ಈ ಒಂದು ವರ್ಷದ ಏಪ್ರಿಲ್ ಎರಡ್ ಸಾವಿರದ ಹದಿನೆಂಟರಲ್ಲಿ ಮೂರು ಅಂಕಗಳನ್ನ ಮಕ್ಕಳೇ ಕೇಳಿದ್ರು. ಮೂರು ಅಂಕಗಳನ್ನ ಎರಡ್ ಸಾವಿರದ ಹದಿನೆಂಟರಲ್ಲಿ ಏಪ್ರಿಲ್ ಕೂಡ ಕೇಳಲಾಗಿದ್ರು. ಇನ್ನು ಮುಂದುವರೆದು ಜೂನ್ ಎರಡ್ ಸಾವಿರದ ಹದಿನೆಂಟಕ್ಕೆ ಸಪ್ಲಿಮೆಂಟರಿ ಎಕ್ಸಾಮ್ಗೆ ಯಾವ ಯಾವ ಪ್ರಶ್ನೆ ಕೇಳಿದ್ರು ಅಂದ್ರೆ ಪರ್ಸಾಯಿ ಜಿ ದೂಸರೆ ದರ್ಜೆ ಮೇ ಕ್ಯೂ ಸಫರ್ ಕರ್ನಾ ಚಾಹತೆ ಥೆ ಎನ್ನುವಂತ ಪ್ರಶ್ನೆಯನ್ನ ಕೇಳಲಾಗಿತ್ತು. ಎಷ್ಟು ಅಂಕಕ್ಕೆ? ಒಂದು ಅಂಕಕ್ಕೆ. ಅದರ ಉತ್ತರ ಏನಾಗಿತ್ತು? ಪರ್ಸಾಯಿ ಜಿ ದೂಸರೆ ದರ್ಜೆ ಮೇ ಸಫರ್ ಏಕ್ ಸೌ ಪಚಾಸ್ ರೂಪಾಯಿ ಬಚಾನೆ ಕೆ ಲಿಯೆ ಸಫರ್ ಕರ್ನಾ ಚಾಹತೆ ಥೆ ಎನ್ನುವಂಥದ್ದು ಆ ಪ್ರಶ್ನೆಗೆ ಉತ್ತರ ಆಗಬೇಕಾಗಿತ್ತು. ಇನ್ನು ಎರಡನೇದಾಗಿ ಅನುರೂಪತಾ ಪ್ರಶ್ನೆಯನ್ನ ಕೇಳಿದ್ರು. ಅನುರೂಪತಾ ಬಹಳಷ್ಟು ಸಲ ಅನುರೂಪತಾ ಪ್ರಶ್ನೆ ಈ ಒಂದು ಪಾಠದಿಂದ ಕೇಳಿದ್ರು. ಏನ್ ಕೇಳಿದ್ರಪ್ಪ ಅಂತಂದ್ರೆ ಗಿಲ್ಲು ರೇಖಾಚಿತ್ರ ಇಮಾನ್ದಾರೋಂ ಕೆ ಸಮ್ಮೇಳನ ಮೇ ಡ್ಯಾಶ್ ಡ್ಯಾಶ್ ಅಂದ್ರೆ ಆ, ಏನಾಗಿತ್ತು ನಮ್ದು ವ್ಯಂಗ್ಯ ರಚನೆ ಆಗಿತ್ತು. ಸೊ ಇಲ್ಲಿಂದ ನಮಗೆ ಏನ್ ಮಾಡಿದ್ದಾರೆ, ಜೂನ್ ಎರಡ್ ಸಾವಿರದ ಹದಿನೆಂಟಕ್ಕೆ ಒಟ್ಟಾಗಿ ಎರಡೇ ಅಂಕಗಳನ್ನ ಮಾತ್ರ ಕೇಳಿದ್ರು. ಇನ್ನು ಮುಂದೆ ಮಕ್ಕಳೇ ಏಪ್ರಿಲ್ ಎರಡ್ ಸಾವಿರದ ಹತ್ತೊಂಬತ್ತಕ್ಕೆ ನೋಡುವುದಾದರೆ ಲೇಖಕ್ ಪಹನ್ನೆ ಕೆ ಕಪಡೆ ಸಿರಹಾನೆ ದಬಾಕರ್ ಕ್ಯೂ ಸೋಯೆ ಎನ್ನುವಂಥ ಪ್ರಶ್ನೆಯನ್ನ ಎಷ್ಟು ಒಂದು ಅಂಕಕ್ಕೆ ಕೇಳಲಾಗಿತ್ತು. ಸೊ ಅದರ ಉತ್ತರವನ್ನು ನಾವು ಏನ್ ಬರೀಬೇಕಂದ್ರೆ ಲೇಖಕ್ ಪಹನ್ನೆ ಕೆ ಕಪಡೆ ಚೋರಿ ಹೋನೆ ಕೆ ಡರ್ ಸೆ ಸಿರಹಾನೆ ದಬಾಕರ್ ಸೋಯೆ ಎನ್ನುವಂಥದ್ದು ಉತ್ತರವನ್ನ ಬರೀಬೇಕಾಗಿತ್ತು. ಒಂದು ಅಂಕವನ್ನ ಕೇಳಿದ್ರು. ಎರಡನೇದಾಗಿ ಅನುರೂಪತಾ ಪ್ರಶ್ನೆಯನ್ನ ಕೇಳಿದ್ರು. ಆ ಅನುರೂಪತಾ ಪ್ರಶ್ನೆಯಲ್ಲಿ ಏನ್ ಕೇಳಿದ್ರಪ್ಪ ಅಂತಂದ್ರೆ ಮೇರಾ ಬಚ್ಪನ್ ಆತ್ಮಕಥಾ ಇಮಾನ್ದಾರೋಂ ಕೆ ಸಮ್ಮೇಳನ್ ಮೇ ಡ್ಯಾಶ್ ಡ್ಯಾಶ್ ಡ್ಯಾಶ್. ಸೊ ಎರಡ್ ಸಾವಿರದ ಹತ್ತೊಂಬತ್ತರಿಂದ ಏನ್ ಮಾಡಿದ್ದಾರೆ, ಈ ಒಂದು ಪಾಠದ ಮೇಲೆ ಎರಡೇ ಎರಡು ಅಂಕಗಳನ್ನ ಪ್ರತಿ ವರ್ಷ ಕೇಳ್ತಾ ಬಂದಿದ್ದಾರೆ. ಅದಕ್ಕಿಂತ ಮುಂಚೆ ಮೂರು ಅಂಕಗಳನ್ನ ಕೇಳ್ತಾ ಇದ್ರು, ಆದ್ರೆ ಇಲ್ಲಿ ಎರಡೆರಡು ಅಂಕಗಳನ್ನ ಎರಡ್ ಸಾವಿರದ ಹದಿನೆಂಟರಿಂದ ಎರಡೆರಡು ಅಂಕಗಳನ್ನ ಕೇಳ್ತಾ ಬಂದಿದ್ದಾರೆ. ಇನ್ನು ಮುಂದುವರೆದು ಜೂನ್ ಎರಡ್ ಸಾವಿರದ ಹತ್ತೊಂಬತ್ತಕ್ಕೆ ನಾವು ನೋಡುವುದಾದ್ರೆ ಪ್ರಶ್ನೆಯನ್ನ ಕೇಳಿದ್ರು. ಏನು ಪ್ರಶ್ನೆ ಅಂದ್ರೆ ಪರ್ಸಾಯಿ ಜಿನೆ ಕಮ್ರಾ ಛೋಡ್ಕರ್ ಜಾನೆ ಕಾ ನಿರ್ಣಯ ಕ್ಯೂ ಲಿಯಾ ಎನ್ನುವಂಥದ್ದು ಪ್ರಶ್ನೆಯನ್ನ ಕೇಳಲಾಗಿತ್ತು. ಎಷ್ಟು ಅಂಕಗಳಿಗೆ ಮಕ್ಕಳೇ? ಎರಡು ಅಂಕಗಳಿಗೆ. ಸೊ ಒಟ್ಟಾಗಿ ಇಲ್ಲಿನೂ ಕೂಡ ಎರಡು ಅಂಕದ ಒಂದು ಪ್ರಶ್ನೆಯನ್ನು ಕೇಳಿದ್ರು ಅಂದ್ರೆ ಟೋಟಲ್ ಆಗಿ ಎರಡು ಅಂಕಗಳನ್ನ ಈ ಒಂದು ಪಾಠದಿಂದ ಮಕ್ಕಳೇ ಕೇಳಿದ್ರು.
ಇನ್ನು ಬದಲಾದ ಕ್ವಶನ್ ಪೇಪರ್ ಪ್ಯಾಟರ್ನ್ ಯಾವಾಗಾಗಿತ್ತು ಅಂದ್ರೆ ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತರಿಂದ ಕ್ವಶನ್ ಪೇಪರ್ ಪ್ಯಾಟರ್ನ್ ಚೇಂಜ್ ಆಗುತ್ತೆ. ಸೊ ಅಲ್ಲಿ ಯಾವ ಪ್ರಶ್ನೆಯನ್ನ ಕೇಳಿದ್ರಪ್ಪ ಅಂತಂದ್ರೆ ಆಯೋಜಕೋನೆ ಪರ್ಸಾಯಿ ಜಿಕೋ ನಿಮಂತ್ರಣ ಕ್ಯೌ ದಿಯಾ ಎನ್ನುವಂಥದ್ದು ಎರಡು ಅಂಕದ್ದು, ಎಷ್ಟು? ಎರಡು ಅಂಕದ್ದು ಒಂದು ಪ್ರಶ್ನೆಯನ್ನ ಕೇಳಿದ್ರು. ಸೊ ಒಟ್ಟಾಗಿ ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತಕ್ಕೆ ಎರಡು ಅಂಕದ್ದು ಒಂದು ಪ್ರಶ್ನೆ ಮಕ್ಕಳೇ ನಮಗಿಲ್ಲಿ ಕೇಳಿದ್ರು. ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತಕ್ಕೆ ನೋಡುವುದಾದರೆ, ಸೆಪ್ಟೆಂಬರ್ ಯಾಕಂದ್ರೆ ಕೋವಿಡ್ನಿಂದ ಒಂದಿಷ್ಟು ಎಕ್ಸಾಮ್ಗಳು ಬಹಳಷ್ಟು ಮುಂದ್ಗಡೆ ಹೋಗಿದ್ವು. ಸೊ ಅದಕ್ಕಾಗಿ ಸೆಪ್ಟೆಂಬರಲ್ಲಿ ಅದಕ್ಕಿಂತ ಹೆಚ್ಚಿಗೆ ತಗೊಂಡಿದ್ದಾರೆ. ಸೊ ಆ ಒಂದು ವರ್ಷದಲ್ಲಿ ಯಾವ ಪ್ರಶ್ನೆ ಕೇಳಿದ್ರು ಅಂದ್ರೆ ಪರ್ಸಾಯಿ ಜಿ ಕೋ ಸಮ್ಮೇಳನ ಮೇ ಕ್ಯೌ ಬುಲಾಯಾ ಗಯಾ ಥಾ ಎನ್ನುವಂಥ ಪ್ರಶ್ನೆಯನ್ನ ಎಷ್ಟು ಅಂಕಗಳಿಗೆ? ಎರಡು ಅಂಕಗಳಿಗೆ ಮಕ್ಕಳೇ ಕೇಳಲಾಗಿತ್ತು. ಸೊ ಈ ವರ್ಷನೂ ಕೂಡ ಸೆಪ್ಟೆಂಬರ್ನಲ್ಲೂ ಕೂಡ ಎರಡು ಅಂಕಗಳನ್ನ ಈ ಒಂದು ಪಾಠದಿಂದ ಕೇಳಿದ್ರು. ಇನ್ನು ಎಂ ಸಿ ಕ್ಯೂ ಕ್ವಶನ್ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಕೋವಿಡ್ನಿಂದಾಗಿ ಎಂ ಸಿ ಕ್ಯೂ ಕ್ವಶನ್ ನೀಡಲಾಗಿತ್ತು. ಇದು ಬಹಳಷ್ಟು ನಮಗೆ ಇಂಪಾರ್ಟೆಂಟ್ ಇಲ್ಲ, ಆದರೂ ಕೂಡ ನಾವು ಅದನ್ನು ಒಂದ್ಸಲ ನೋಡ್ಕೊಂತ ಹೋಗೋಣ. ಲೇಖಕ್ ಪರ್ಸಾಯಿ ಜಿ ದೂಸರೆ ದರ್ಜೆ ಮೇ ಕ್ಯೂ ಸಫರ್ ಕರ್ನಾ ಚಾತೆ ಥೇ ಎನ್ನುವಂಥದ್ದು ಒಂದು ಅಂಕದ ಪ್ರಶ್ನೆಯನ್ನು ಕೇಳಿದ್ರು. ಕ್ಯೋಂಕಿ ಏಕ್ ಸौ ಪಚಾಸ್ ರೂಪಾಯಿ ಬಚಾನೆ ಕೆ ಕಾರಣ ಲೇಖಕ್ ದೂಸರೆ ದರ್ಜೆ ಮೇ ಸಫರ್ ಕರ್ನಾ ಚಾತೆ ಥೇ ಎನ್ನುವಂಥ ಉತ್ತರವಾಗಬೇಕಾಗಿತ್ತು. ನಿಮ್ನಲಿಖಿತ್ ಮೇ ಸೆ ವ್ಯಂಗ್ಯ ರಚನೆ, ಕೆಳಗಡೆ ನಾಲ್ಕು ವ್ಯ ರಚನೆಗಳನ್ನು ಕೊಟ್ಟಿದ್ದು, ಅದರಲ್ಲಿ ವ್ಯಂಗ್ಯ ರಚನೆ ಯಾವುದಾಗಿತ್ತು ಅಂದ್ರೆ ಇಮಾನ್ದಾರೋं ಕೆ ಸಮ್ಮೇಳನ ಮೇ ಆಪ್ಷನ್ ಚೂಸ್ ಮಾಡಬೇಕಾಗಿತ್ತು ಒಂದು ಅಂಕಕ್ಕೆ. ಸೊ ಇಲ್ಲಿನೂ ಕೂಡ ನಮಗೆ ಎರಡು ಅಂಕಗಳು ಮಕ್ಕಳೇ ಟ್ವೆಂಟಿ ಟ್ವೆಂಟಿ ಒನ್ನಿಂದ ಬಂದಿದ್ವು. ಸೊ ಅದೇ ಥರ ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೆರಡಕ್ಕೆ ನೋಡುವುದಾದರೆ ಪ್ರಶ್ನೆಯನ್ನು ಕೇಳಿದ್ರು, ಲೇಖಕ್ಕೆ ಧೂಪ್ ಕಾ ಚಸ್ಮಾ ಖೋ ಜಾನೆ ಕಾ ವರ್ಣನ್ ಕೀಜಿ ಅನ್ನುವಂಥದ್ದು ಎಷ್ಟು ಮೂರು ಅಂಕಗಳಿಗಾಗಿ ಮಕ್ಕಳು ಏನು ಮಾಡಿದ್ರು ಪ್ರಶ್ನೆಯನ್ನ ಕೇಳಿದ್ರು. ಸೊ ಮಕ್ಕಳೇ ಮತ್ತೆ ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತರಿಂದ ಏನು ಮಾಡಿದ್ದಾರೆ, ಮೂರು ಅಂಕಗಳನ್ನ ಈ ಒಂದು ಪಾಠದಿಂದ ಕೇಳಿದ್ದಾರೆ. ಅದೇ ತರಹ ಜುಲೈ ಎರಡ್ ಸಾವಿರದ ಇಪ್ಪತ್ತೆರಡಕ್ಕೆ ನಾವು ನೋಡುವುದಾದರೆ ಲೇಖಕ್ಕೋ ಕಹಾ ಟೆಹರಾಯ ಗಯ ಅನ್ನುವಂಥದ್ದು ಒಂದು ಅಂಕದ ಪ್ರಶ್ನೆಯನ್ನ ಕೇಳಿದ್ರು. ಎಷ್ಟು ಅಂಕಕ್ಕೆ? ಒಂದು ಅಂಕಕ್ಕೆ ಪ್ರಶ್ನೆಯನ್ನ ಕೇಳಿದ್ರು. ಅದೇ ತರಹ ಲೇಖಕ್ ಪರ್ಸಾಯಿ ಜಿ ಮಂತ್ರಿ ಕೋ ಕೈಸೆ ಸಮಜಾಯ, ಲೇಖಕ್ ಪರ್ಸಾಯಿ ಜಿನೇ ಮಂತ್ರಿ ಜಿ ಕೋ ಕೈಸೆ ಸಮಜಾಯ ಎನ್ನುವಂಥದ್ದು ಎರಡು ಅಂಕದ ಪ್ರಶ್ನೆಯನ್ನ ಕೇಳಿದ್ರು. ಸೊ ಮಕ್ಕಳೇ ಇಲ್ಲಿ ಏನ್ ಮಾಡಿದ್ದಾರೆ, ಜುಲೈ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ನಮಗೆ ಮೂರು ಅಂಕಗಳನ್ನ ಮತ್ತೆ ತಿರ್ಗಾ ಮೂರು ಅಂಕಗಳನ್ನ ಕೇಳಿದ್ದಾರೆ. ಹೋದ ವರ್ಷ ಅಂದ್ರೆ ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೆ ಈ ಒಂದು ಪಾಠದ ಯಾವ ಪ್ರಶ್ನೆಯನ್ನು ಕೇಳಿದ್ರು ಅಂದ್ರೆ ಚಪ್ಪಲೋಂ ಕಿ ಚೋರಿ ಹೋನೆ ಪರ್ ಇಮಾನ್ದಾರ್ ಡೆಲಿಗೇಟ್ನೆ ಕ್ಯಾವ್ ಸುಜಾವ್ ದಿಯಾ ಎನ್ನುವಂಥದ್ದು ಎರಡು ಅಂಕದ ಪ್ರಶ್ನೆಯನ್ನ ಕೇಳಿದ್ರು. ಸೊ ಒಟ್ಟಾಗಿ ಮಕ್ಕಳೇ ನಮಗೆ ಇಲ್ಲಿ ಎಷ್ಟು ಅಂಕಗಳು ಬಂದಿದ್ವು ವಾರ್ಷಿಕ ಪರೀಕ್ಷೆಗೆ ಹೋದ ವರ್ಷ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೆ ಎರಡು ಅಂಕಗಳು ಬಂದಿದ್ವು. ಅದೇ ತರಹ ಜೂನ್ ಸಪ್ಲಿಮೆಂಟರಿ ಎಕ್ಸಾಮ್ಗೆ ನೋಡುವುದಾದ್ರೆ ಲೇಖಕ್ನೆ ಕಮರಾ ಛೋಡ್ಕರ್ ಜಾನೆ ಕಾ ನಿರ್ಣಯ ಕ್ಯೂ ಲಿಯಾ ಎನ್ನುವಂಥ ಪ್ರಶ್ನೆಯನ್ನ ಕೇಳಲಾಗಿತ್ತು. ಎಷ್ಟು ಅಂಕಗಳಿಗೆ? ಮೂರು ಅಂಕಗಳಿಗೆ ಕೇಳಿದ್ರು ಮಕ್ಕಳೇ. ಸೊ ಇಲ್ಲಿ ನಾವು ನೋಡುವುದಾದ್ರೆ ಮೂರು ಅಂಕಗಳು ಜೂನ್ಲಿಂದ ಬಂದಿದ್ದಾವೆ. ಸೊ ಇನ್ನು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಯಾವೆಲ್ಲ ಪ್ರಶ್ನೆ ಎಷ್ಟು ಅಂಕ ಕೇಳ್ತಾರೆ ಅನ್ನೋದಾದ್ರೆ ಮೊದಲನೇದಾಗಿ ಒಂದು ಪಾಯಿಂಟ್ ಅನ್ನು ನಾವು ನೋಟ್ ಔಟ್ ಮಾಡ್ಕೊಂಡಿದ್ದೀನಿ. Is ಪಾಠ ಸೆ ದೋ ಯಾ ತೀನ್ ಅಂಕ ಅವಶ್ಯ ಆತೆ ಹೈ. ಸೊ ಮೇಲಿನ ಎಲ್ಲ ಪ್ರಶ್ನೆಗಳನ್ನ ಗಮನಿಸಿದಾಗ ಎರಡರಿಂದ ಮೂರು ಅಂಕಗಳು ಈ ಒಂದು ಪಾಠದ ಫಿಕ್ಸ್ ಆಗಿ ಫಿಕ್ಸ್ ಆಗಿ ಮಕ್ಕಳೇ ನಮಗೆ ಎರಡರಿಂದ ಮೂರು ಅಂಕಗಳು ಇಮಾನ್ದಾರೋं ಕೆ ಸಮ್ಮೇಳನ ಮೇ ಪಾಠದಿಂದ ಬಂದೇ ಬರ್ತವೆ. ಇಸ್ ಪಾಠ ಸೆ ಅನುರೂಪತಾ ಕಾ ಪ್ರಶ್ನೆ ಪೂಛಾ ಗಯಾ ಹೈ. ಈ ಪಾಠದಿಂದ ಹೆಚ್ಚಿಗಾಗಿ ಸಾಹಿತ್ಯದ ವಿಧವನ್ನ ಕೇಳಿದ್ದಾರೆ. ಯಾವುದು? ಇಮಾನ್ದಾರೋं ಕೆ ಸಮ್ಮೇಳನ ಮೇ ಯಾವ ರಚನೆ ಇದೆ? ವ್ಯಂಗ್ಯ ರಚನಾ. ಇದನ್ನ ಮಕ್ಕಳೇ ನೆನಪಿಟ್ಕೊಳ್ಳಿ, ವ್ಯಂಗ್ಯ ರಚನಾ ಇದು ಸಾಹಿತ್ಯದ ವಿಧವಾಗಿತ್ತು. ಸೊ ಇದನ್ನು ಕೂಡ ಬಹಳಷ್ಟು ಸಲ ಕೇಳಿದ್ದಾರೆ. ಇನ್ನು ಮಕ್ಕಳೇ ನೋಡುವುದಾದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಯಾವ ಪ್ರಶ್ನೆ ಕೇಳುವಂತಹ ಚಾನ್ಸಸ್ಗಳು ಹೆಚ್ಚಿಗಿದಾವೆ ವಾರ್ಷಿಕ ಪರೀಕ್ಷೆಗೆ ಎನ್ನುವುದಾದ್ರೆ ನನ್ನ ಪ್ರಕಾರ ಲೇಖಕ್ಕೆ ಧೂಪ್ ಕಾ ಚಸ್ಮಾ ಖೋ ಜಾನೆ ಕಾ ವರ್ಣನ್ ಕೀಜೆ ಎನ್ನುವಂಥದ್ದು ಎರಡು ಅಥವಾ ಮೂರು ಅಂಕಕ್ಕೆ ಈ ಒಂದು ಪ್ರಶ್ನೆಯನ್ನ ಕೇಳಬಹುದು. ಅಥವಾ ಏನ್ ಮಾಡ್ತಾರೆ ಅಂದ್ರೆ ಆಯೋಜಕೋನೆ ಪರಸಾಯಿ ಜಿ ಕೋ ನಿಮಂತ್ರಣ ಕ್ಯೂ ದಿಯಾ ಅಥವಾ ಲೇಖಕ್ ಕೋ ಭೇಜೆ ಗಯೆ ನಿಮಂತ್ರಣ ಪತ್ರ ಮೇ ಕ್ಯಾ ಲಿಖಾ ಥಾ. ಈ ಎರಡು ಪ್ರಶ್ನೆಗಳಿಗೆ ಉತ್ತರ ಮಕ್ಕಳೇ ಸಿಮಿಲರ್ ಆಗ್ತದೆ. ಈ ಎರಡು ಪ್ರಶ್ನೆಗಳಿಗೆ ಉತ್ತರ ಏನಾಗ್ತದೆ ಮಕ್ಕಳೇ? ಸಿಮಿಲರ್ ಆಗ್ತದೆ. ಸೊ ಇದನ್ನು ಕೇಳಿದ್ರೆ ಎರಡು ಅಂಕಗಳಿಗಾಗಿ ಈ ಒಂದು ಪ್ರಶ್ನೆಯನ್ನ ಕೇಳಬಹುದು. ಅಥವಾ ಮುಂದೆ ಬರೆದು ಲೇಖಕ್ನೆ ಮಂತ್ರಿ ಜಿ ಕೋ ಕೈಸೆ ಸಮझಾಯಾ ಎನ್ನುವಂಥದ್ದು ಪ್ರಶ್ನೆ, ಇದನ್ನು ಕೂಡ ಕೇಳಿದರೆ ಎರಡರಿಂದ ಮೂರು ಅಂಕಗಳಿಗೆ ಕೇಳ್ತಾರೆ. ಸೊ ಈ ಒಂದು ಪಾಠದಿಂದ ಈ ಮೂರು ಪ್ರಶ್ನೆಗಳನ್ನು ಮಾಡಿದರೆ ಮಕ್ಕಳೇ ನಿಮಗೆ ಎರಡರಿಂದ ಮೂರು ಅಂಕಗಳು ಅವಶ್ಯವಾಗಿ ಲಭಿಸ್ತವೆ. ಹಾಗೂ ಸಾಹಿತ್ಯದ ವಿಧವನ್ನು ಒಂದು ನೆನಪಿಡಬೇಕು. ಸಾಹಿತ್ಯದ ವಿನಯ ಏನಾಗಿದೆ? ವ್ಯಂಗ್ಯ ರಚನಾ ಆಗಿತ್ತಿದು, ವ್ಯಂಗ್ಯ ರಚನಾ. ಇದನ್ನ ಮಕ್ಕಳೇ ನೆನಪಿಟ್ಟುಕೊಳ್ಳಿ. ಸೊ ಇಲ್ಲಿಂದ ಒಂದು ಅಂಕದ ಪ್ರಶ್ನೆಯನ್ನು ಕೂಡ ಬಹಳಷ್ಟು ಕಡಿಮೆ ಇದೆ. ಆದರೆ ಅನುರೂಪದ ಪ್ರಶ್ನೆಯನ್ನು ಪದೇ ಪದೇ ಕೇಳಿದರೆ ಅಥವಾ ಈ ಮೇಲಿನ ಮೂರು ಪ್ರಶ್ನೆಗಳನ್ನು ಮಕ್ಕಳೇ ತಾವುಗಳು ಮಾಡಲೇಬೇಕು. ಸೊ ನಿಮಗಾಗಿ ಇಲ್ಲಿಂದ ಎರಡರಿಂದ ಮೂರು ಅಂಕಗಳು ಫಿಕ್ಸ್ ಬಂದೇ ಬರ್ತವೆ. ಮತ್ತೆ ನಾವು ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಈ ಒಂದು ವಿಡಿಯೋವನ್ನು ನಿಮ್ಮ ಗೆಳೆಯರ ಜೊತೆಗೆ, ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡ್ಕೊಳ್ಳಿ ಹಾಗೂ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಜೈ ಹಿಂದ್.